ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಆ ಥರದ ಒಂದು ಊರಲ್ಲಿ ರಾಮಾಯಣದ ನಾಟಕ ಇಟ್ಟಿದ್ರು. ರಾಮಾಯಣದ ನಾಟಕ ಇಟ್ಟಿದ್ರು. ಮಾಸ್ತರ್ನ ಕರೆಸಿದ್ರು. ಸುತ್ತ ಹತ್ತಳ್ಳಿಗೆ ಹೆಸರಾದಂಥ ಒಬ್ಬ ದೊಡ್ಡ ಮಾಸ್ಟರ್ನ ಕರೆಸಿ ಆ ಬಯಲಾಟದ ನಾಟಕದ ಮಾತುಗಳನ್ನು, ಬಯಲಾಟ ಯಾರು ಆಡ್ತಾರೆ ಸಹಜವಾಗಿ ಅಂತ ಹೇಳಿದ್ರೆ ಅನಕ್ಷರಸ್ಥರು, ಸ್ವಲ್ಪ ಅಕ್ಷರ ಜ್ಞಾನ ಕಡಿಮೆ ಇರತಕ್ಕಂಥವ್ರೆ ಬಯಲಾಟಗಳನ್ನು ಜಾಸ್ತಿ ಆಡ್ತಾರೆ ಹಳ್ಳಿಗಳಲ್ಲಿ. ಅವರಿಗೆ ಕ ಮಾತುಗಳನ್ನು ಕಂಠಪಾಠ ಮಾಡಬೇಕು. ಕಂಠಪಾಠ ಮಾಡೋದಕ್ಕೆ ಒಬ್ಬ ಮಾಸ್ಟರ್ನ ಕರೆಸಿರ್ತಾರೆ. ಆ ರೀತಿ ಒಬ್ಬ ಮಾಸ್ತರ್ನ ಕರೆಸಿದ್ರು. ಆ ಮಾಸ್ತರ ಸತತ ಒಂದು ತಿಂಗಳ ಪರ್ಯಂತರ ಆ ನಾಟಕದ ಪಾತ್ರಗಳನ್ನು, ಆ ಮಾತುಗಳನ್ನು ಒಬ್ಬೊಬ್ಬರಿಗೆ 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 ತಲೆಗೆ ತುಂಬಿಸಿದ್ದ. ಆದ್ರೆ ಆ ಮಾಸ್ತರ್ ಹೇಳಿದ ಮಾತುಗಳನ್ನು ಆ ನಾಟಕ ಕಲಿಯಕ್ಕೆ ಹೋಗಿರ್ತಾರಲ್ಲ, ಆ ಕಲಿಯಕ್ಕೆ ಹೋದಂಥ ಸಂದರ್ಭದಾಗ ಮಾತ್ರ ಆ ಮಾತುಗಳನ್ನು ಹೇಳೋರು ಎಲ್ಲರೂ. ಮನೆಗೆ ಬಂದರೆ ಮರೆತು ಬಿಡ್ತಿದ್ರು. ಹೀಗಾಗಿ ಒಂದು ತಿಂಗಳಾಯಿತು, ನಾಟಕ ಶುರುವಾಯಿತು. ಇವತ್ತು ಸಂಜೆ ನಾಟಕ ಇದೆ. ದೊಡ್ಡ ಈ ಥರ ಹೆಂಗೆ ವೇದಿಕೆ ಮೇಲೆ ಈ ಥರ ಒಂದು ದೊಡ್ಡ ಸ್ಟೇಜ್ ಹಾಕಿ ನಾಟಕ ಶುರು ಮಾಡಿದ್ರು ರಾಮಾಯಣ ಕತೆ. ಬೆಳಗ್ಗೆ ಮಾಸ್ಟರ್ ಕೇಳ್ತಾನೆ, ಬರ್ರಿ ಎಲ್ಲರೂ ಅಂತ. ರಿಹರ್ಸಲ್ ಮಾಡಿಸ್ತೀನಿ, ಸಂಜೆ ನಾಟಕ ಇದೆ, ರಿಹರ್ಸಲ್ ಮಾಡಿಸ್ತೀನಿ, ಮತ್ತೆ ನನ್ನ ಮಾನ ಮರ್ಯಾದೆ ಕಳಿಬೇಡ್ರಪ್ಪ ನೀವು, ಬರ್ರಿ ಅಂತ ಎಲ್ಲರನ್ನೂ ಕರೆದಾಗ ಎಲ್ಲರೂ ಬರ್ತಾರೆ. ಅಲ್ಲಿ ರಾಮಾಯಣದಲ್ಲಿ.
ಕೈಗಳಲ್ಲಿ ಒಂದು ಕೈ ಅಂದರೆ ಅದು ಮಲ್ಲೇಶನು ಕೂಡ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಈಗಾಗಲೇ ಟೀಚರ್ಸ್ ತುಂಬ ಚೆನ್ನಾಗಿ ಮಾತಾಡಿದರು, ಅವರೆಲ್ಲ ಮಕ್ಕಳು ಓರಿಯೆಂಟೆಡ್ ಆಗಿ ಮಾತಾಡಿದರು. ಬಟ್ ನಾನು ಕೆಲವು ಪೇರೆಂಟ್ಸ್ ಓರಿಯೆಂಟೆಡ್ ಆಗಿ ಅಂದರೆ ಪಾಲಕರ ಕುರಿತು ಕೆಲವು ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೀನಿ. ಕೆ ಈ ಜ್ಞಾನಾಮೃತ ಈಗ ಮಾರ್ಕ್ಸ್ ಓರಿಯೆಂಟೆಡ್ ಆಗಿ ತೊಗೊತಾ ಇದ್ದೀನಿ, ಮುಂದೆ ಅವರಿಗೆ ಟ್ಯಾಲೆಂಟ್ ಓರಿಯೆಂಟೆಡ್ ಆಗಿ ತೊಗೊತಾ ಇದ್ದೀನಿ. ಟ್ಯಾಲೆಂಟ್ ಓರಿಯೆಂಟೆಡ್ ಅಂದರೆ only not for marks. Marks ನೋಡಿ ಅವ್ರನ್ನ ನಾವು ಟ್ಯಾಲೆಂಟನ್ನು ಗುರ್ಸೋಕೆ ಗುರ್ಸುವಂಥ ಭಾಳಷ್ಟು ಪೇರೆಂಟ್ಸ್ಗಳು ಅದು ಮಾಡುವಂಥ ದೊಡ್ಡ ಅಪರಾಧ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದು ಟ್ಯಾಲೆಂಟ್ ಓರಿಯೆಂಟೆಡ್ ಆದರೆ ಒಬ್ಬ ಮಗು ಬ್ಯಾಡ್ಮಿಂಟನಲ್ಲಿ ಟ್ಯಾಲೆಂಟ್ ಇರ್ತದೆ, ಒಬ್ಬ ಮಗು ಚೆಸ್ಸಲ್ಲಿ ಟ್ಯಾಲೆಂಟ್ ಇರ್ತದೆ, ಒಂದು ಮಗು ಮ್ಯಾಥ್ಸಲ್ಲಿ ಟ್ಯಾಲೆಂಟ್ ಇರ್ತದೆ, ಒಂದು ಮಗು ಕ್ರಿಕೆಟಲ್ಲಿ ಟ್ಯಾಲೆಂಟ್ ಇರ್ತದೆ. ಅವೆಲ್ಲವನ್ನ ಗುರುತಿಸುವಂಥ ಕೆಲಸನ ಮುಂದೆ ನಾನು ಜ್ಞಾನಾಮೃತ ಶಾಲೆ ಮಾಡುತ್ತೆ ಸರ್ ಅಂತೇಳಿ ಮಲ್ಲೇಶ ನನಗೆ ಅವಾರ್ಡ್ ಮಾತಾಡಿದಾಗ ನಂಗೆ ಭಾಳ ರೋಮಾಂಚ ರೋಮಾಂಚನ ಅನ್ನಿಸ್ತು. ಏನು ಮಲ್ಲೇಶ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಅನ್ಸರ್, ಎಕ್ಸ್ಪೀರಿಯನ್ಸ್ಡ್ ಅಡ್ಮಿನಿಸ್ಟ್ರೇಟರ್ ಥರ ಮಾತಾಡಿಬಿಟ್ಟೆ ನೀನು ಸ್ಕೂಲ್ ಒಳಗಡೆ ಅಂತ ನಾ ಡಿಸ್ಕಷನ್ ಆಗ್ತಾ ಇತ್ತು. ಪೇರೆಂಟ್ಸ್ಗೆ ಈ ವೇದಿಕೆ ಮೂಲಕ ನಾನು ಕೆಲವು ಸಲಹೆ ಸೂಚನೆಗಳು ಏನಾಗಿದ್ದೀವಿ ನಾವೆಲ್ಲ ಪೇರೆಂಟ್ಸ್ ಮಕ್ಕಳನ್ನ ಬ್ಯಾಲೆನ್ಸ್ ಮಾಡೋದನ್ನ ಹೆಂಗೆ ಕಲ್ತ್ಕೊಂಡ್ಬಿಟ್ಟಿದ್ರೆ ಭಾಳಷ್ಟು ಟೆಕ್ನಾಲಜಿಕಲ್ ಆಗಿ ಯೂಸ್ ಮಾಡ್ತಾ ಇದೀವಿ ಮಕ್ಕಳನ್ನೆಲ್ಲವನ್ನ. ಹೀಗಾಗಿ ನಿಮಗೆ ನೆನಪಿದೆ, ನಿಮ್ಮ ಪೇರೆಂಟ್ಸ್ ನೀವು ಯಾರಿದ್ರಿ ಮಕ್ಕಳು ನಿಮ್ಮ ಪಪ್ಪ ನಿಮ್ಮ ಮಮ್ಮಿಗೆ ಹೋಗಿ ಕೇಳಿ, ಅವ್ರು ಇವತ್ತಿಗೂ ಕೂಡ ನಾಲ್ಕನೇ ಕ್ಲಾಸು ಮೂರನೇ ಕ್ಲಾಸ್ ಪದ್ಯನ ಹೇಳ್ತಾರೆ. ಯಾಕಂದ್ರೆ ಅವತ್ತು ಅವ್ರಿಗೆ ಮೊಬೈಲ್ ಇರಲಿಲ್ಲ. ಮೊಬೈಲ್ ಏನಾದರೂ ಇದ್ದಿದ್ರೆ.
ಪಬ್ಲಿಕ್ ನಂಬಿರುವ ನಿಮ್ಮ ತಂದೆ ತಾಯಿಗಳಿಗೂ ಕೂಡ ನೀವು ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮ ಜ್ಞಾನಾಮೃತ ಪಬ್ಲಿಕ್ ಶಾಲೆಯಿಂದ ಸದಾ ನಿಮಗೆ ಶ್ರೀರ.